ಆತನ ಮೂರ ವರ್ಷನ ಮೇಳದ ಮೂರ ವರ್ಷದ್ರು ಕೂಡ ಆಲ ಕರ್ನಾಟಕ ಮಹಾರಾಷ್ಟ್ರ ಅಮೋಘಸಿದ್ಧನ ಮೇಳಗಳು ಬಂದ್ರೆ ಕೆಲವೊಂದು ನಾನೇ ಕೇಳಿನ ಫೋನ್ಯಾಗ ಪಿಂಟು ಮಾಸ್ತರ್ ಗಡ ಗಡ ನಡಗ್ತಾವ.
ಹೌದು.
ಇನ್ನೂ ನಡಗಬೇಕು. ಬರೀ ಪಿಂಟು ಮಾಸ್ತರ್ ಅಂದ್ರೆ ಬೆವ್ರು ಬಿಡ್ಬೇಕು ಅವ್ರಿಗೆ, ಬ್ಯಾವ್ರ ಬ್ಯಾವ್ರ
ಹಂಗ ಹಂಗಾಗಿ ಉಳಿರಿ ನೀವು.
ಹೌದಾ? ತೊಡೆ ಹೆಣ್ಣು ಮೇಳ ಹಿಡಿಯಲಿಗೆ ಸಂಗಟ.
ಮಾತು ಹೇಳಿದ್ರೆ ತಮ್ಮ ಮೈಯಾಗ ಜುಮ್ ಅನ್ಬೇಕ. ನೀ ಬರೀ ಅದೇ ಮಾತು ಹೇಳಿದ್ರೆ ಮೈಗೆ ಜುಮ್ ಅನ್ಬೇಕು. ಇಲ್ಲ ನನಗೆ ಬರೋದಿಲ್ಲ. ಯಾನ್ ಮಾಡೋದು ಈಗ? ಏ ಬರೋದಿಲ್ಲಪ್ಪ ನನಗೆ, ಯಾನ್ ಮಾಡೋದು ಹೇಳು.
ಹೌದ್.
ನಾ ಮೊದಲ ಹೇಳೇನೆ, ಈ ಊರಿಗೆ ಬರ್ಬೇಕಾದ್ರೆ ಭಾಳ ಸಣ್ಣಕ್ಕಾಗಿ ಬಂದೀನಿ ಅಂತೇಳಿ. ನಿನ್ನಟ್ಟು ಸಣ್ಣ ನಾನಿಲ್ಲ. ಏ ನಿಂದು ಬೇರೆ ಊರಿರ್ತು, ಕೈ ಕೈ ಮುಗಿತಂತ ಸುಮ್ಮ ಸಮಾಧಾನ ಇರು. ನಾನು ನಿನಗೆ ಹತ್ತು ಪ್ರಶ್ನೆ ಕೇಳ್ತೀನಿ ನಿನ್ನ ಊರಿಗೆ ಬಂದ ಹೇಳ್ತಿ.
ಮಾಡ್ತೀರಿ ಇಲ್ಲಿ.
ಯಾರು ಯಾರು ಬಲ್ಲವ್ರು ಇರಂಗಿಲ್ಲ.
ಹಾ
ಯಾಕ ನಿನ್ನ ಮದುವೆ ಆಗಿಲ್ಲ, ಗಂಡ ಹೆಂಡತಿ ಕುಡ್ಕೊಂಡು ಕುಚ್ಚು ಕುಚ್ಚು ಯಾಕೆ ಮಾತಾಡಿರ್ತಿ ಕೇಳಿದಾಗ, ನಿನಗಿನ್ನ ಮದುವೆ ಆಗಿಲ್ಲ, ಅದ್ರ ಅನುಭವ ನಿನಗೆ ಕೂನಿಲ್ಲ.
ಹಾ ಹೌದಾ? ಅನುಭವಗೊಂಡವ್ರು ಏನು ಇಂಥ ಮಾತು ನಿಮ್ಮ ಬಾಯ ಬರಬಾರ್ದು.
ನೀ ಎಲ್ಲಿ ಭೇಟಿ ಆಗ್ತಿ ಆಗು.
ಆಗ
ಬೀರಪ್ಪನ ಏಳು ಅವತಾರದಾಗ ಏನೇನು ಮಾಡಿದ ಮುಂದೆ ಮಾತಾಡು.
ಮುಂದಿನ ಪಳ್ಯಾಗ.
ಮಾಯಕ್ಕನ ಅವತಾರದಾಗ ನಾ ನಿತ್ತು ಏನೇನು ಮಾಡಿನಿ, ಏಳು ಅವತಾರದ ನಾ ಏನು ಮಾಡಿನಿ, ಯಾವ ಅವತಾರ ಎಷ್ಟು ಅವತಾರ ನನಗೆ ಬಂದು ಮಾಯಕ್ಕಗತ್ತೇಳಿ ನಾ ಹೇಳ್ತೀನಿ.
ಹೌದು ಹೌದು.
ಹೌದಿಲ್ಲ? ನೀ ಎಲ್ಲಿ ತರ್ತಿದಿ? ದೇ ಸಮುದ್ರ ಮತ್ತು ನಗು ಕಾಲಕ್ಕೆ ಬೀರಪ್ಪನ ತರ್ಲಾಕತಿ.
ಹಾ
ಮಲಿ ಹಾಲ ನಾ ಕುಡಿಸಿಲ್ಲತ್ತೇಳಿ ಮಾಯಕ್ಕ ತಮ್ಮಗ ಬೀರಣ್ಣಗ ಕುಡಿಸಿಲ್ಲತ್ತೇಳಿ ಹೇಳ್ತಿ ಅಕ್ಕ.
ಹೌದು
ಮಾಯಕ್ಕಗರ ಮಲಿ ಹಾಲು ಬಿದ್ದು ಏನ್ ಇಲ್ಲೋ?
ಹೌದು
ಹಾಲು ಬಿದ್ರ ಆಕೆ ಯಾರಿಗೆ ಕುಡಿಸಿಳು?
ಹೌದು
ಇಲ್ಲ ನನಗೆ ಬರೋದಿಲ್ಲ. ಯಾನ್ ಮಾಡೋದು ಈಗ? ಏ ಬರೋದಿಲ್ಲಪ್ಪ ನನಗೆ, ಯಾನ್ ಮಾಡೋದು ಹೇಳು.
ಹೌದು.
ನಾ ಮೊದಲ ಹೇಳೇನೆ, ಈ ಊರಿಗೆ ಬರ್ಬೇಕಾದ್ರೆ ಭಾಳ ಸಣ್ಣಕ್ಕಾಗಿ ಬಂದೀನಿ ಅಂತೇಳಿ. ನಿನ್ನಟ್ಟು ಸಣ್ಣ ನಾನಿಲ್ಲ. ಏ ನಿಂದು ಬೇರೆ ಊರಿರ್ತು, ಕೈ ಕೈ ಮುಗಿತಂತ ಸುಮ್ಮ ಸಮಾಧಾನ ಇರು.
ಮಾಡ್ತೀರಿ ಇಲ್ಲಿ.
ನಾನು ನಿನಗೆ ಹತ್ತು ಪ್ರಶ್ನೆ ಕೇಳ್ತೀನಿ ನಿನ್ನ ಊರಿಗೆ ಬಂದ ಹೇಳ್ತಿ. ಯಾರು ಯಾರು ಬಲ್ಲವ್ರು ಇರಂಗಿಲ್ಲ.
ಹಾ
ಹ್ಞೂ ನನಗೆ ಬರೋದಿಲ್ಲ, ಏನು ಮಾಡೋದು ಹೇಳು.
ಒಂದ್ ಇಪ್ಪತ್ತು ರೂಪಾಯಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಡ್ತೀವಪ್ಪ, ನಾವೊಂದು ಹತ್ತು ಪ್ರಶ್ನೆ ಕೇಳ್ತೇವೆ ನಿಮಗೆ, ಹೇಳ್ತೀರಿ?
ಎಲ್ಲ ಸಮಾಧಾನ ಇರ. ಕಾರ್ಯಕ್ರಮ ಮುಗಿಲಿಕ್ಕೆ ಬಂದದ. ಒಂದು ಮಾತು ಹೇಳ್ತೀನಿ, ಹತ್ತು ಗಂಟೆಗೆ ದಿಮ್ ಹೊಡೆದ ಒಂದು ಮಾತು ಹೇಳ್ತೀನಿ ಕೇಳೋಣ.
ಹೌದು
ನೀ ಎಷ್ಟು ಪ್ರಶ್ನೆ ಕೇಳ್ತಿಲ್ಲ, ಹತ್ತು ಪ್ರಶ್ನೆ ಕೇಳ್ತೀನಿ ನಾನು.
ಹೌದು
ಹತ್ತು ಗಂಟೆಗೆ ಹತ್ತುವರೆ ಬಂದ ಊಟ ಮಾಡ್ಲಾರ್ದ ದಿಮ್ ಇಟ್ಟಿವ್ ನಾವ.
ಹೌದು
ಇನ್ನ ಒಂದು ತುತ್ತು ಹೊಟ್ಟಿ ಕೂಳ್ ಹಾಕಿಲ್ಲ. ಯಾಕೆ ಊಟ ಮಾಡಿದ್ರೆ ನಮ್ಮ ಮೊದಲೇ ಹಾಡಕ್ ಬರುದಿಲ್ಲ.
ಹೌದು
ಎಲ್ಲ ಅವ್ರು ಮಾಡಂದಾರ ಪಾಪ, ಇಲ್ಲ ಅವ್ರು ಮಾಡಂದಾರ, ನಾವು ಮಾಡಿಲ್ಲ ಅಷ್ಟೇ. ಸ್ವಲ್ಪ ಅರ್ಥ ಮಾಡ್ಕೋಬೇಕು ಕಲಾವಿದರದ ಸಂಕಟ ಏನದ ಅನ್ನೋದು. ಇರ್ಲಿ, ಎಲ್ ಬಿಡೋಣ, ಎಲ್ ಬಿಡು, ನಾವು ನಮ್ಮ ಅವಧಾನ.
ಹೌದಾ?
ಇವಟ್ಟ ನೀವು ಅಲ್ಲಿ ಯಾರು ಕೊಡಬೇಡ್ರಿ, ಒಂದು ಎರಡೇ ಮಾತು ಹೇಳಿ ಮುಗಿಸ್ಬಿಡ್ತೀನಿ. ಇರ್ಲಿ. ನಮ್ಮ ಅಫಜಲ್ಪುರ ಗ್ರಾಮದ ಹಿರಿಯರಿಗೆ ಮಾತು ಒಂದೇ ಹೇಳುದಿದ,
ಏನವ ಕೊನೆ ಮಾತ ಕೊನೆ ಸಂದದ.
ಅಪ್ಪನಕ್ಕರೆ ಅಧಿಕಾರ, ಅಮ್ಮನಕ್ಕರೆ ಮಮಕಾರ.
ಹೌದು
ಅಪ್ಪನಕ್ಕರೆ ಅಧಿಕಾರ, ಅಮ್ಮನಕ್ಕರೆ ಮಮಕಾರ.
ಹೌದು ಹೌದವ.
ಏ ಅಣ್ಣ ಎಲ್ಲಿ ಬಿಡು, ಇಲ್ಲ ನಾವು ಸುಮ್ ಕುಂದಿರ್ತಾನೆ ಬಿಡ್ರಿ ಬಿಡ್ರಿ ಬಿಡ್ರಿ.
ಇರ್ಲಿ. ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ, ನೀವೆಲ್ಲರೂ ನಕ್ಕರೆ ಸಂತೋಷಕರ.
ಹೌದ್ ಹೌದ್ ಹೌದ್ರಿಪ್ಪ.
ನಿಮ್ಮೆಲ್ಲರಿಗೂ ನನ್ನ ಭಕ್ತಿಯ ನಮಸ್ಕಾರ, ಕೊನೆಯ ಸಂದದ ನಮಸ್ಕಾರ ಅಂತ ಹೇಳುತ್ತಾ, ಆ ದಯವಿಟ್ಟು ಗದ್ದಲ ಯಾರು ಮಾಡ್ಲಿಕ್ಕೆ ಹೋಗಬೇಡ್ರಿ.
ಹೌದಾ?
ಇನ್ನು ನಾವು ಹಾಡಂದ್ರೂ ಹಾಡುದಿಲ್ಲ, ಐದೇ ನಿಮಿಷ ಮಾತು ಹೇಳಿ ಮುಗಿಸಿ ಬಿಡ್ತೀನಿ ದಯವಿಟ್ಟು.
ಹೌದ್. ಇಲ್ಲಿ ಹಾಕ್ರಿ ಅದನ್ನ.
ಆ ಇದು ಮುಗಳಿಹಾಳ ಊರಲ್ಲ, ಸ್ವತಃ ನನ್ನ ಊರದ.
ಹೌದು.
ಹತ್ತುವರೆದಿಂದ ಕಾರ್ಯಕ್ರಮ ಚಾಲುವಾಗಿ ಆರು ಗಂಟೆ ಮಂಗಳಾರತಿ ಆಗೋ ಸಮಯ ಬಂದದ.
ಬಂದಾದ ಬಂದಾದ.
ನಮ್ಮೂರ ಮರ್ಯಾದೆ ನಾವೇ ಕಳಿಯೋದು ಬ್ಯಾಡ,
ಬ್ಯಾಡ ಬ್ಯಾಡ್ರಿಪ್ಪ.
ಹೌದಿಲ್ಲ?
ಹೌದ್.
ಅದಕ್ಕಾಗಿ ಏನೋ ಮಗಳ ಹೊತ್ತು ಮುಳುಗುತನ ಮಾತಾಡಿದ ತಮ್ಮ ಕೂಡ ಮಾತಾಡ್ರಿ, ನೀವೆಲ್ಲರೂ ಕೇಳಿರಿ.
ಕೇಳಿದಾಗೈತವ.
ಏನು ಹಾ ಮಾತಾಡಿದ ತಮ್ಮ?
ಏನು ಮಾತಾಡ ನಮ್ಮ ಅಣ್ಣ ಪಿಂಟು ಅಣ್ಣ?
ಗಂಡ ಹೆಂಡತಿ ಕುಡ್ಕೊಂಡು ಮಹಡಿ ಮ್ಯಾಲ ಮಾತಾಡ್ರು, ಅಡಿಗೆ ಮನ್ಯಾಗ ಮಾತಾಡ್ರು, ಏನು ಬೆಡ್ರೂಮ್ನ್ಯಾಗ ಮಾತಾಡ್ರು,
ಹಾ, ಏನು ಕುಂಬಿ ಮ್ಯಾಗ ಕೂತ್ ಮಾತಾಡಿರು?
ಕುಚ್ ಕುಚ್ ಯಾಕೆ ಮಾತಾಡಿರಿ ಅಂತ ಒಂದೇ ಮಾತು ಕೇಳಿದ ನಾ ತಮ್ಮಗ.
ಕೇಳಿದ ಭಾಳ ಚಂದ ಉದಾಹರಣೆ ಕೊಟ್ಟ.
ಯಾ ಮಾತಿಗೆ ಅಂದೆ ನಾನ?
ಯಾವ ಮಾತ್ರಿಪ್ಪ?
ದೇವರ ಗೆಳೆಯ ಬಪ್ಪನ್ನಗ ಕೊಟ್ಟು ಕಳಿಸಿದಿ ಅಂದ್ರ ಕಮಿಟಿ ಅವ್ರನ್ನ ಅಲ್ಲಿಂದ್ರ ಇಲ್ಲಿ ಮಟ್ಟ ಕರ್ಯಾಕ ಕಳಿಸಿದಿ.
ಹೌದ್ ಹೌದಾ?
ಸ್ವತಃ ಅಕ್ಕ ಬರತ್ತಾಳ ಹಬ್ಬಕ್ಕತ್ತೇಳಿ ನೀನೇ ಬರಬೇಕಾಗಿತ್ತು ಅಂತೇಳಿ ಮಾತು ಹೇಳಿದಾಗ ಆ ಪಿಂಟು ಮಾಸ್ತರ ಫೋನ್ ಹಚ್ಚಿದಾಗ ಬರಬೇಕಾಗಿತ್ತು, ಕಮಿಟಿ ಅವರು ಫೋನ್ ಹಚ್ಚಿದಾಗ ಯಾಕೆ ಬಂದಿ ಅಕ್ಕ ಅಂತ ಕೇಳ್ತಾನ.
ಹೇಳಿದಾಗ
ಏ ತಮ್ಮ, ಇಲ್ಲೇ ನೀ ಹಾದಿ ತಪ್ಪಿದಿ.
ಹೌದ್.
ಕಮಿಟಿ ಅವ್ರು ಯಾರವರು?
ಯಾರು
ಚಂದನಗಿರಿಯೊಳಗ ರೇವಣ ಸಿದ್ದನ ಹಬ್ಬ ಹಾಕುವ ಸಂದರ್ಭದಾಗ ಬೀರಣ್ಣ ದೇವರು ನೆರೆಗಡ್ಡದ ಹಿರಿಯರ್ನ ಕೇಳ್ಯಾನ ಏನಂತೇಳಿ,
ಏನಂತ ಕೇಳೋಣವ ಹಿರಿಯರಿಗೆ?
ಅಕ್ಕ ಮಾಯಕ್ಕನ ಹಬ್ಬ ಮಾತ್ರ ಹೊಂಟದ, ಚಂದನಗಿರಿಯನ ಹಬ್ಬ ಹೊಂಟದ, ಮಾಯಕ್ಕನ ಕರಿಬೇಕಾಗ್ಯದ.
ಹೊಂಟದ. ಹೌದು
ಏನು ಮಾಡ್ಲತ್ತೇಳಿ ನೆರಿಗಡ್ಡದ ಹಿರಿಯಾರನ್ನ ಕೇಳ್ಯಾನ. ಅದಕ್ಕೆ ನಾ ಹಿರಿಯಾರನ್ನ ಕೇಳಬೇಕಾಗ್ಯದ, ಹಿರಿಯಾರನ್ನ ಕೇಳಿ ಬರ್ಬೇಕಾಗ್ಯದ ಇಲ್ಲಿ.
ಹೌದಾ?
ಯಾಕಂದ್ರ ತಮ್ಮ ವಿಷಯ ನೀವು ವೈಯಕ್ತಿಕ ಮಾತಾಡ್ಲಕತ್ತು ಏನು ಮಾತು ನನಗೆ ಅರ್ಥ ಆಗೋತು. ಹೇಳ್ತಿದಿ ಯಾಕ ನಿನ್ನ ಮದುವೆ ಆಗಿಲ್ಲ, ಗಂಡ ಹೆಂಡತಿ ಕುಡ್ಕೊಂಡು ಕುಚ್ಚು ಕುಚ್ಚು ಯಾಕೆ ಮಾತಾಡಿರ್ತಿ ಕೇಳಿದಾಗ, ನಿನಗಿನ್ನ ಮದುವೆ ಆಗಿಲ್ಲ, ಅದ್ರ ಅನುಭವ ನಿನಗ್ ಕೂನಿಲ್ಲ.
ಹಾ ಹೌದಾ? ಅನುಭವಗೊಂಡವ್ರು ಏನು ಇಂಥ ಮಾತು ನಿಮ್ಮ ಬಾಯ ಬರಬಾರ್ದು
ನನ್ನ ಮಗಳನ್ನ ಕೊಟ್ಟಿನಿ ಮತ್ತ ಅನುಭವ ಆಗೋದ ತಮ್ಮ.
ಮಗ.
ಯಪ್ಪ ನನಗೆ ಅನುಭವ ಆಗೋದು ಬೇಡ, ನಮ್ಮ ಮದುವೆ ಆಗೋದು ಬೇಡ ತಿಳ್ಕೊಂಡೇನೆ ಹಿಂಗ ನಿಮ್ಮ ಕಾಡ ಕೂತೀನಿ,
ಹೌದಾ?
ನಿಮ್ಮ ಹೊಲದಾಗ ಸೀಮೆ ಕಲ್ಲು ಹೂಡಾಕ್ ಕೂತೀನಿ, ನಿಮ್ಮ ಜೋಡಿ ಜಗಳ ತೆಗ್ಯಾಕ ಕೂತೀನಿ. ಕಾಡೋದು ಬೇಡ, ಆ ಸಂಸಾರ ಅನುಭವ ಆಗೋದು ಬೇಡ.
ಹೌದಾ? ಬ್ಯಾಡಪ್ಪ ಬ್ಯಾಡ.
ಮಗಳು ಕೂಡ ಎಲ್ಲಾ ಲಿಂಗ ಮಹಾರಾಜರು ಒಬ್ರಲ್ಲ ಇಬ್ರು ಹೆಂಡ್ರ ಅದಕ್ಕರೆ ಸಂಸಾರ ಸುಳ್ಳು ಐತಿ ತಿಳ್ಕೊಂಡ ಲಾಸ್ಟ್ ಹೆಂಡತಿನೂ ಕೂಡ ಅಲ್ಲ, ಎರಡನೇ ಹೆಂಡತಿನ ದನ್ನ ಮಾಡಿ ತನ್ನ ಅರಿವಿನನ್ನೇ ಆ ಹೆಂಡತಿ ಕಿಚ್ಚಿನೊಳಗೆ ಒಗದು ಏಳು ಹಾದಿ ಏಳು ರಾತ್ರಿ ಏಳು ಹಗಲು ಎಲ್ಲಿ ಬರ್ತದ ಅಲ್ಲಿ ಹೋಗಿ ಸಿದ್ಧಲಿಂಗ ಮಹಾರಾಜರು ಅಂದಾಗ ಎಲ್ಲಿ ಮುಗುಳುಕೋಡ ಗ್ರಾಮದಾಗ ಎಲ್ಲಾ ಲಿಂಗ ಮಹಾರಾಜರ ವಾಸ ಆಗ್ಯದ.
ಹೌದಾ? ಹೌದು.
ಸಂಸಾರ ಸುಳ್ಳದ, ಸಂಸಾರದೊಳಗೆ ಏನಿಲ್ಲ ತಿಳ್ಕೊಂಡದ.
ಹೌದಾ? ಒಂದಲ್ಲ ಎರಡು ಹೆಂಡ್ರಾಲಿಲ್ಲ ಸಂಸಾರ ಸುಖನೂ ಸಿಗಲಿಲ್ಲ.
ಅಕ್ಕ ಮಾಯಕ್ಕ ಹೇಳಲು ದೇ ಯಾರೋ ದಿಬ್ಬಿ ಪಟ್ಟಣ ದಿಬರಾಯ ಅಂತಾನ ಮಾಯಕ್ಕ.
ಏನು ಹೌದು.
ಬೆಳೆದ ವಯಸ್ಸಿಗೆ ಬಂದಿಯ ಮಗಳ ನಿನ್ನ ಲಗ್ನ ಮಾಡವದಿನ ಅಂದಾಗ ಮಾಯಕ್ಕ ಹೇಳ್ತಲ್ಲ ತಂದಿಗೆ, ಯಪ್ಪ ನಾ ಲಗ್ನ ಮಾಡ್ಕೊಂಡು ಬಾಳೆ ಮಾಡಕ್ಕ ಜಗತ್ತಿನಾಗ ಮಕ್ಕಳ ಹಡಿಲಿಕ್ಕೆ ಬಂದಿಲ್ಲ, ನಾ ಧರ್ಮದ ರಕ್ಷಣೆಗೋಸ್ಕರ ಬಂದಿನಿ ಯಪ್ಪ ಅಂತೇಳಿ ಮಾಯಕ್ಕ ತಂದಿಗೆ ಮಾತು ಹೇಳಿಲ್ಲ.
ಏನ್ ಹೇಳ್ತಾಳೆವ? ಬಂದಿಲ್ಲ ಹೇಳ.
ಮಾಯಕ್ಕನ ತಂದೆ ದಿಬರಾಯ ಲಗ್ನ ಮಾಡೋದು ಬಿಟ್ಟಾನ.
ಹೌದು ಹೌದವ ಮಾತ.
ಮತ್ತ ನನ್ನ ದಂಡಿಗೆ ಹಸ್ತಿ ಹೇಳ್ತಿ, ತಂದೆಗೆ ನಿಗಲ್ಲ ನಿನಗ ನಿಗ್ತದ ತಮ್ಮಗ.
ಆ
ಅದಕ್ಕ ಹೇಳಿ ನಿನ್ನಟ್ಟು ಹುಚ್ಚ ಯಾರಿಲ್ಲ ಅಂತ ಹೇಳಿ ನಾ ಮೊದಲೇ ಮಾತ.
ಮನೆ ಚಲೋ ಇದ್ರು ನೋಡವ್ರು.
ಹೌದಿಲ್ಲ?
ಹೌದ್.
ಅದಕ್ಕ ನಿನ್ನಟ್ರ ಸಂಸಾರದಾಗ ಅನುಭವ ಇಲ್ಲ ತಮ್ಮ.
ಇಲ್ಲ.
ಆದ್ರೂ ಕೂಡ ನೀ ಲೈನ್ ಇಲ್ಲೇ ಫೇಲ್ ಆಗಿದಿ, ಇಲ್ಲೇ ಫೇಲ್ ಆಗಿದಿ.
ಹೌದಾ?
ಫೇಲ್ ಆಗಿಲ್ಲ ಅಂದ್ರೂ ಕೂಡ ತಮ್ಮ ಹೊತ್ತ ಮುಳುಗೋತನ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಕೊಟ್ಟಾನ.
ಕೊಟ್ಟಾನ.
ಆದರೂ ಕೂಡ ತಮ್ಮ ಹೇಳಿದ ಏನಂತೇಳಿ, ಮಲಿ ಹಾಲು ನಾ ಕುಡಿಸಿಲ್ಲತ್ತೇಳಿ ಮಾಯಕ್ಕ ತಮ್ಮಗ ಬೀರನ್ನಗ ಕುಡಿಸಿಲ್ಲತ್ತೇಳಿ ಹೇಳ್ತಿ ಅಕ್ಕ.
ಏನ್ ಹೇಳ್ದವ? ಹೌದು.
ಮಾಯಕ್ಕಗರ ಮಲಿ ಹಾಲು ಬಿದ್ದು ಏನ್ ಇಲ್ಲೋ, ಹಾಲು ಬಿದ್ರ ಆಕೆ ಯಾರಿಗೆ ಕುಡಿಸಿಳು?
ಹೌದು. ಹೌದು.
ತಮ್ಮ ಕೇಳಾಕತ್ತಾನ.
ಕೇಳಕತ್ತಾನ.
ತಮ್ಮನ ಮಾತಿಗೆ ಉತ್ತರ ಬಹಳ ಅದಾವ ಕರೆ, ಮುಗಿಲಕ್ಕೆ ಸಂದರ್ಭ ಬಂದದ.
ಬಂದದ.
ನಾ ಮೊದಲೇ ಹೇಳಿನಿ, ಅಕ್ಕ ಮಾಯಕ್ಕ ಏನು ಹುತ್ತಿಗೆ ಸುತ್ತ ಹಾಕಿ ತೊಟ್ಲ ಏನ್ ಇಟ್ಟಿರ್ಲ, ಐದು ಸುತ್ತ ಹಾಕ ಕೂಡ ಎದಿ ಬದಿ ಒಡದಾವ, ಮಲಿ ಹಾಲು ಧರಣಿಗೆ ಬಿದ್ದಿಲ್ಲಟ್ಟೆ.
ತೊಟ್ಲ ಒಳದಾವ. ಹೌದು.
ಆದ್ರ ಮಾಯಕ್ಕನ ಮಲಿಯೊಳಗನೆ ಹಾಲು ಉಳ್ಕೊಂಡಾವ, ಹಾಲು ಉಳ್ಕೊಂಡಾವ. ಇದು ಮೊದಲ ತಲೆ ನಿಮ್ಮ ಹಾಡವ್ರ ತಲೆಗೆ ಎಲ್ಲರಿಗೂ ನೆನಪಿಟ್ಟುಕೋರಿ ಇದನ್ನ.
ಇದು ಎಲ್ಲರಿಗೂ ಬಂತಿದು.
ಹೌದಿಲ್ಲ?
ಹೌದು.
ಸಿದ್ಧಾಟಿಕೆ ವಿಷಯ ಒಳಗಿನ ಮರ್ಮ ಹೇಳ್ರೆ ಬಹಳ ಇದೆ ತಮ್ಮ.
ಹೌದು.
ಹೌದ್, ನಾ ಮೊದಲೇ ಹೇಳಿನಿ, ಸುತ್ತ ಹಾಕಗೊಡದ ಮಾಯಕ್ಕಗ ಎದಿ ಹಾಲು ಬಿರ್ರತ್ರ ಬಿಗುದು ಬಿಗುದು ಕರೆ ಮಾಯಕ್ಕಗ ರೂಪ ಎಂತದ್ ಬಿತ್ತು?
ಹೌದು. ಬಿಗದು ಎಂತದೇವ?
ಆಕೆ ಕರಗರ ಇರಬಾರ್ದು, ಹೆಂಗಾರ ಇರೋರಕ್ಕಳೆ ರೂಪ ಎಂತದ ಬಂದದಂದ್ರ ಬಾನಂತಿ ರೂಪ ಬಂದದ. ಬಾನಂತಿ ಹಡದ ಬಾಣ ಬಾಣ್ತಾರೆ ಹೆಂಗಿರ್ತಾರ್ರಿ?
ಹೌದು.
ಸದ್ಯ ಹೊಡೆದ ಬಾಣ್ತಾರೆ. ಯಾಕಂದ್ರ ಬಾನಂತಿ ರೂಪ ಬಂದ ಹಡದವ್ರಿಗೆ ಗೊತ್ತಿರ್ತದ.
ಹಡದಾರಿಗೆ ಗೊತ್ತಿರ್ತದ.
ಹಂಗ ಬಾನಂತಿ ರೂಪ ಬಂದದ ಸಲುವಾಗಿ ಮಾಯಕ್ಕಗ ಬೀರನ್ನಗ ಮಾಯಕ್ಕಗ ಸಿಕ್ಕಾನ, ಬೀರನ್ನ ಮಾಯಕ್ಕಗ ಸಿಕ್ಕಾನ.
ಸಿಕ್ಕಾನ.
ಹಾಲು ಯಾರು ಕುಡಿದ್ರ ಕೇಳ್ತಿಲ್ಲ, ನೀ ಎಟ್ಟು ಹುಚ್ಚದಿ, ಜನಕ್ಕ ಮಳ್ಳ ಮಾಡಬೇಡ ತಮ್ಮ.
ಹೌದ. ಹಾ.
ಬೀರನ್ನ ಅದಕ್ಕ ಹೇಳಿನ್ಯಾ ಮ್ಯಾಲ.
ಏನವ?
ಯಾಕಂದ್ರ ಕೈಲಾಸದಿಂದ ಧರಣಿಗಿಳಿದ ಪಾರ್ವತಿ ಪರಮಾತ್ಮನೇ ಬಂದಾರ. ಯಾವಾಗ?
ಯಾವಾಗ್ರಿ ಅವ?
ಕಾಡರುದ್ರಭೂಮಿ ಕೊದಲಿಗೆ ನಂದನ ಬರದ ಕಂಚಾಳದ ಆಲದ ಮರದಾಗ ಬೀರದೇವರು ತೊಟ್ಲಾ ಕಟ್ಟಿ ಬಂದಿದ್ರು ಏಳು ಮಂದಿ ದೈತ್ರು.
ಕಟ್ಟಿ ಬಂದಿದ್ರು.
ಆವಾಗ ಪಾರ ಪರಮಾತ್ಮ ಏನು ಮಾಡಿದ?
ಏನ್ ಮಾಡಿದೆವ?
ಬೀರಣ್ಣ ದೇವರ ತೊಟ್ಲ ತೂಗುತ್ತಿತ್ತು, ಕೂಸಳತಿತ್ತು, ಕೂಸಿನ ಧ್ವನಿ ಕೈಲಾಸಕ್ಕೆ ಹೋಗಿ ಬಿಡ್ತಿ.
ಹೌದ.
ಆವಾಗ ಪಾರ್ವತಿ ದೇವಿ ಪರಮಾತ್ಮಗ ಕೇಳ್ತಾಳ, ಪತಿದೇವ, ಮರುತದಿಂದ ಯಾಕಂದ್ರ ಮರತೆ ಮಂಡಲದಿಂದ ಧ್ವನಿ ಕೇಳಾಕತ್ತದ ಕೂಸಿನ ಧ್ವನಿ ಯಾರದಂದವ?
ಏನತ್ತ? ಹೌದು.
ಪಾರ್ವತದೇವಿ ಕೇಳ್ತಾಳ ಪರಮಾತ್ಮಗ.
ಏನವ?
ಅವಾಗ ಮರ್ತ್ಯ ಮಂಡಲದ ನನ್ನ ವರವಿನ ಕಂದ ಸೂರಮದೇವಿ ಪುತ್ರಕ ಬೀರಣ್ಣ ದೇವರು ಹುಟ್ಟ್ಯಾನ.
ಹುಟ್ಟ್ಯಾನ.
ವರವಿನ ಕಂದಗ ವನವಾಸ ಬಂದದ ಪಾರ್ವತ ದೇವಿ ಪರಮಾತ್ಮ ಹೇಳ್ಯಾನ ಪಾರ್ವತ ದೇವಿಗೆ.
ಹೌದು ಹೌದು.
ವರವಿನ ಕಂದಗ ವನವಾಸ ಬಂದದಪ್ಪ ಅಂದ್ರ ನಡಿಪತಿ ದೇವ ಮರ್ತ್ಯಕ್ಕೆ ಹೋಗೋಣ ಅಂದಳಕ್ಕಿ.
ಹೌದು.
ಆವಾಗ ಮರ್ತ್ಯ ಮಂಡಲದ ಪಾರ್ವತಿ ಪರಮಾತ್ಮ ಇಳ್ಕೊಂಡ್ರಿ ಎಲ್ಲಿ?
ಎಲ್ಲಿಗೆ ಇಳ್ಕೊಂಡ್ರು?
ಹಾಡರ ಧ್ರುವಮಿ ಕೊದಲಿಗೆ ನಂದನ ಬನಕ್ಕೆ ಇಳ್ಕೊಂಡ್ರು. ಬೀರಣ್ಣ ದೇವರು ಅಳತಿದ್ದ.
ಹೌದಾ?
ಅಳು ಸಂದರ್ಭದಾಗ ವಾಯುದೇವರು ಬಂದ ತೊಟ್ಲ ತೂಗುವಂಗ ಸೃಷ್ಟಿ ನಿರ್ಮಾಣ ಮಾಡಿರು. ಗಿಳಿರಾಮ ಬಂದ ಜೋಗಳ ಹಾಡ್ತಿದ್ದ.
ಏ ತಗ.
ಗಿಳಿರಾಮ ಬಂದ ಜೋಗಳ ಹಾಡ್ತಿದ್ದ, ವಾಯುದೇವ ಬಂದ ತೊಟ್ಲ ತೂಗುತ್ತಿದ್ದ. ಕೂಸಳು ಸಂದರ್ಭದಾಗ ಕೂಸಿನ ಬಾಯಿದಿಂದ ಜೇನುತುಪ್ಪ ಹನಿ ಹನಿ ಬಾಯಿ ಟ್ಯಾ ಅಂತೇಳಿ ಕೂಸತ್ರ ಬಾಯಾಗ ಜೇನುತುಪ್ಪ ಬೀಳ್ತಿತ್ತು.
ಹೌದು ಹೌದು.
ಇಂಥ ಸೃಷ್ಟಿ ನಿರ್ಮಾಣ ಮಾಡ್ಯಾರ ಪಾರ್ವತಿ ಪರಮಾತ್ಮ.
ಹೌದು ಹೌದ್ರಿಪ್ಪ.
ಮತ್ತ ಅವಾಗ ಪಾರ್ವತಿ ದೇವಿಗೆ ಮಲಿ ಹಾಲು ಕುಡಿಸೋ ತಾಕತ್ತಿಲ್ಲ, ಮತ್ತ ನಾ ಮಲಿ ಹಾಲು ಕುಡಿಸ್ನಾ ಮಾಯಕ್ಕಾಗಿ?
ಹೌದಾ?
ಏ ಹುಚ್ಚ, ಇನ್ನ ಎಲ್ಲಿದ್ದೀ?
ಎಲ್ಲೋ ಅಣ್ಣ?
ಮೊದಲ ಹೇಳಿನ ನಿನಗ, ಮೊದಲ ಹೇಳಿನಿ ತಮ್ಮ.
ಹೌದು
ಅಂತ ಸೃಷ್ಟಿಕರ್ತ ಪಾರ್ವತಿ ಪರಮಾತ್ಮಗ ನಿಗಿಲ್ಲ, ಪಾರ್ವತ ದೇವಿಗೆ ನಿಗಿಲ್ಲ, ಇನ್ನ ನನಗ ನಿಗುತ್ತದ ಮಾಯಕ್ಕಗ ಬಲಿ ಹಾಲು ಕುಡ್ಸಾಕ?
ಹೌದು. ಹ್ಯಾಂಗೋ ಪಿಂಟು ಅಣ್ಣ?
ಹೇಳದನ್ನ ಏನಂತೇಳಿ, ಸಕ್ಕರೆ ಬೀರ್ತಿದ್ದ ಬೀರಪ್ಪ ಸಮುದ್ರ ಮತನಾಗೋ ಕಾಲಕ್ಕ, ಆ ಸಂದರ್ಭದಾಗ ಬೀರನ ಸಕ್ಕರೆ ಬೀರೋ ಸಂದರ್ಭದಾಗ ವಿಷ್ಣು ಅವತಾರ ತೊಟ್ಟ ಮೋಹಿನಿ ವಿಷ್ಣು ಅವತಾರ ತೊಟ್ಟಿದ್ದ.
ಏನವ? ಹೌದಾ? ತೊಟ್ಟಿದ್ದ.
ವಿಷ್ಣುನೇ ಮೋಹಿನಿ ಅವತಾರ ತೊಟ್ಟಿದ್ದು.
ಹೌದು.
ಆವಾಗ ಮೋಹಿನಿ ಏನ್ ಮಾಡ್ತಿಳು?
ಏನ್ ಮಾಡ್ತೀರವ?
ದೈತರಿಗೆ ಅಮೃತ ನೀಡ್ತಿದ್ಲು, ದೇವತೆಗಳಿಗೆ ದೈತರಿಗೆ ವಿಷ ನೀಡ್ತಿಳು, ದೇವತೆಗಳಿಗೆ ಅಮೃತ ನೀಡ್ತಿದ್ಲು.
ಹೌದು ಹೌದು.
ಆವಾಗ ಬೀರಪ್ಪನ ಬಲ್ಲಿ ಬರಗೊಡದ ಮೋಹಿನಿಗೆ ಏನಾಯ್ತು? ಅಮೃತ ಎಲ್ಲ ಖಾಲಿ ಆಯ್ತು.
ಖಾಲಿ ಆಯ್ತು.
ಖಾಲಿ ಆದಾಗ ಬೀರಪ್ಪಗೆ ಹೇಳ್ತಾಳ ಮೋಹಿನಿ, ವಿಷ್ಣು ಅವತಾರ ತೊಟ್ಟಿರ್ತಕ್ಕಂಥ ಮೋಹಿನಿ ಏನಂತೇಳಿ, ಬೀರಣ್ಣ ನಿನಗ ಈಗ ನಾ ಅಮೃತವನ್ನ ಕೊಟ್ಟಿಲ್ಲ, ಖಾಲಿ ಆಗ್ಯದ.
ಏನತ್ತವ? ಹೌದು. ಕೊಟ್ಟಿಲ್ಲ, ಹೌದು.
ನಾಳೆ ಮರ್ತ್ಯ ಮಂಡಲದಲ್ಲಿ ಸೂರಮದೇವಿ ಬರಮದೇವರು ಹೊಟ್ಟಿಲೆ ಬೀರಪ್ಪಾಗಿ ನೀ ಹುಟ್ಟಿ ಬಾ.
ಬೀರಪ್ಪ ಹುಟ್ಟಿ ಬಾ.
ಬೀರಪ್ಪನ ಅವತಾರದಾಗ ನೀ ಇರೋ, ಮಾಯಕ್ಕನ ಅವತಾರದ ನಾಗ ಬಂದ ನಿನಗ ಮಲಿ ಹಾಲು ಕುಡಿಸ್ತಾನಂದ. ಅತ್ತ ಮಲಿ ಹಾಲು ಕುಡಿಸ್ತನಂದಿಲ್ಲಕ್ಕಿ.
ಹೌದಾ?
ಅಲ್ಲಿ ನಿನಗ ಅಮೃತ ಹ್ಯಾಂಗ ಸಿಕ್ಕಿಲ್ಲ, ಹಂಗ ಮಾಯಕ್ಕನ ಅವತಾರದಾಗ ಬಂದ ನಿನಗ ಅಮೃತವನ್ನ ಸೇವನೆ ಮಾಡಿ ನಿನ್ನ ಬಟ್ಟದವನ ಬೆಟ್ಟನ ಮಾಡ್ತೀನಿ, ಹಳ್ಳಿಲಿ ಹಾಲು ಉಣಿಸ್ತಾನೆ, ಬಳ್ಳಿಲೆ ಬೆನ್ನೆ ತಿನ್ನಿಸ್ತಂದಳ ಮಾಯಕ್ಕ.
ಹೆಂಗ? ಮಾಯಾಕ ಮಾಯಾಕ ಅಂದಾಳ ಇದನ್ನ.
ತಮ್ಮ ವಿಷಯ ಮಾತಾಡ್ರ ಬೆನ್ನೆನ ಕೂದಲ ತೆಗೆದ್ರಂಗಾಗಿರ್ಬೇಕು. ನಿನಗೊಂದು ಮಾತು ಹೇಳ್ತೀನಿ, ಮಾಯಕ್ಕನ ಅವತಾರಗಳ ಬೀರಪ್ಪನ ಮಾಳಿಂಗರಾಯಗ ಏಳು ಅವತಾರದವ.
ಏಳು ಅವತಾರ.
ನಿನಗ ಲಕ್ಷ ಇಟ್ಕೋ, ಮಾಳಿಂಗರಾಯಗ ಏಳು ಅವತಾರದಾಗವ, ಬೀರಪ್ಪಗೂ ಅಟ್ಟೆ ಅವತಾರ ಏಳದವ.
ಹೌದು. ಅದಾವ
ಆ ಏಳು ಅವತಾರ ಮ ಬೀರಪ್ಪಗೆ ಹಂಗದವ, ಮಾಯಕ್ಕಗೂ ಹಂಗೆ ಅವತಾರಗಳದಾವ.
ಅದಾವ.
ಮುಂದೆ ನೀ ಎಲ್ಲಿ ಭೇಟಿ ಆಗ್ತಿ ಆಗು.
ಆಗ
ಬೀರಪ್ಪನ ಏಳು ಅವತಾರದಾಗ ಏನೇನು ಮಾಡಿದ ಮುಂದೆ ಮಾತಾಡು.
ಮುಂದಿನ ಪಡ್ಯಾಗ.
ಮಾಯಕ್ಕನ ಅವತಾರದಾಗ ನಾ ನಿತ್ಯ ಏನೇನು ಮಾಡೀನಿ, ಏಳು ಅವತಾರದ ನಾ ಏನು ಮಾಡೀನಿ, ಯಾವ ಅವತಾರ ಎಷ್ಟು ಅವತಾರ ನನಗೆ ಬಂದು ಮಾಯಕ್ಕಗತ್ತೇಳಿ ನಾ ಹೇಳ್ತೀನಿ.
ಹೌದು ಹೌದು.
ಹೌದಿಲ್ಲ? ನೀ ಎಲ್ಲಿ ತರ್ತಿದಿ? ದೇ ಸಮುದ್ರ ಮತ್ತು ನಗು ಕಾಲಕ್ಕೆ ಬೀರಪ್ಪನ ತರ್ಲಾಕತಿ.
ಹಾ
ಆ ಬೀರಪ್ಪನ ತಂದ್ರ ಏನು ಮುಂದಿನ ಗುಪ್ತಾಗಿ ವಿಷಯ ಹೇಳತ್ತೀನಿ ನಿನಗ, ಬಿಚ್ಚ ಹೇಳಂಗಿಲ್ಲ.
ಹೌದು ಹೌದು
ಬೀರಪ್ಪನ ಏಳು ಅವತಾರ ಏನದಾವಲ್ಲ, ಆ ಅವತಾರಗಳ ಯಾವ್ಯಾವ ಯಾವ್ಯಾವ ಅವತಾರದಾಗ ನಿಂತು ಬೀರದೇವರು ಮಾಳಿಂಗರಾಯ ಸೇವಾ ಮಾಡಿದಾನ, ಆ ಅವತಾರದಾಗ ಮಾಯಕ್ಕ ಯಾವ ಅವತಾರದಾಗ ಇದ್ಳು, ಮುಂದೆ ನೀ ಎಲ್ಲಿ ಬೆಟ್ಟಕ್ಕಿಲ್ಲ.
ಹೌದು ಹೌದು ಮಾಡ್ಯಾನ. ಇದ್ಳು. ಹಾ
ನೀವು ಅಣ್ಣ ತಮ್ಮ ಕುಡ್ಕೊಂಡು ಎಲ್ಲ ಮೀಟಿಂಗ್ ಮಾಡ್ಕೊಂಡು ಮುಂದೆ ಮಾತಾಡ್ರಿ ನನ್ನ ಜೋಡಿ.
ಹಾ
ಹೌದಿಲ್ಲ? ಬೀರಪ್ಪನ ಹಿಂದಿನ ಅವತ ಅವತಾರಗಳೇ ಬ್ಯಾರೆದ ತಮ್ಮ ಸಮುದ್ರ. ಯಾಕಂದ್ರ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ರಿಪ್ಪ.
ಅದಕ್ಕ ಅವತಾರ ಬಗ್ಗೆ ಏನು ಮಾತಾಡಿಲ್ಲ ತಮ್ಮ.
ಹೌದು
ಮುಂದ ನನಗ ನಿನಗ ಇಲ್ಲೇ ಅಫ್ಜಲ್ಪುರ ತಾಲೂಕನ್ಯಾಗ ಕೂಡಾವದಿ.
ಕೂಡಾವದಿಯಪ್ಪ.
ನೇ ಏನು ಕಾಡ್ತಿ ಕಾಡು, ಏನು ಬೇಡ್ತಿ ಬೇಡ, ಎಷ್ಟೋ ಮಾಡ್ರು ನನ್ನ ತಮ್ಮ ಅದನ್ನ ಆ ಅವತಾರಗಳು ಹೇಳಲಿಕ್ಕಂದ್ರ ಮತ್ತು ನಿನಗ ಮಾಯಕ್ಕನ ಗುಂಡಬಡಿಗೆ ಬತ್ತ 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 ನಿನ್ ಹಿಂದ ಬಡಿಗೆ ಹಿಡ್ಕೊಂಡು ನಿಲ್ತೀನಿ.
ಹಲೋ. ಹೌದು ಹೌದಾ.
ಪಾಠ ಕಲಿತಮ್ಮ, ಪಾಠ ಕಲತ್ರ ಮತ್ತೊಬ್ಬರ ವೈರಿಗಳು ಬಂದ ಬರೇ ಪಿಂಟುನ ಅಫ್ಜಲ್ಪುರ ಪಿಂಟು ನೋಡ್ರ ಗಡ ಗಡ ನಡಗಬೇಕು. ಹಂಗ ಪಾಠ ಕಲಿ ಅಕ್ಕ ಮಾಯಕ್ಕನೊಳಗ.
ಜ್ಞಾನದ ಪಾಠ ಕಲಿಯೋ ಇದು ಅಕ್ಕನ ಆಶೀರ್ವಾದ ಐತಿ ನಿನಗ.
ಮಾಯಕ್ಕನ ಆಶೀರ್ವಾದ ಬೀರಪ್ಪಗದ.
ಹಾ
ಹೌದಿಲ್ಲ? ಹೆಂಗ ಕಲತ ಬರ್ತಿ ಮುಂದ ಅವತಾರದಾಗ ಕಲತ ಬಾ.
ಹೌದು ಹೌದು
ಹೌದಿಲ್ಲ? ಇನ್ನ ನನ್ನ ತಮ್ಮ ಹಾಡಿ ಹರಸಲಿ, ಇನ್ನ ನನ್ನ ತಮ್ಮ ಬೆಳಿಲಿ.
ಹೌದು. ಹೇಳಿಲಿ.
ನೀ ಎಟ್ಟ ಮಾಲಿ ಹಾಕೊಂಡು ಕುಣಿತಿ ಕುಣಿ, ನೀ ಎಟ್ಟ ಗುಲಾಲ ಹಚ್ಕೊಂಡು ಕುಡ್ತೀನಿ, ನಾ ಏನು ಹೊಟ್ಟಿ ಕಿಚ್ಚ ಮಾಡೋ ಮಗಳಲ್ಲ ಹೇಳ್ತೀರ ಅವ್ರು ನೋಡ್ಬೇಕು.
ಹೌದು
ನಾವು ಮಾತಾಡೋದು ಕಂಡು ಅಕ್ಕ ಹೊಟ್ಟಿ ಕಿಚ್ಚು ಬಂದದ. ಹೊಟ್ಟಿ ಕಿಚ್ಚು ಮಾಡೋ ಮ್ಯಾಳ ಯಾವತ್ತೂ ಅಲ್ಲ ತಮ್ಮ.
ಹೌದಾ
ಹೊಟ್ಟಿ ಕಿಚ್ಚು ಮಾಡಿಲ್ಲ ತಿಳ್ಕೊಂಡು ಜಗದಾಗ ಮಾಳಿಂಗರನ ಆಶೀರ್ವಾದ ಹಸ್ತ ವರದ ಹಸ್ತ ತಲೆ ಮೇಲಾಗ್ಯದ, ಜೇಂಡ ಹಚ್ಚದ ಅಂತ.
ಹೌದು ಹಚ್ಚದ
ಇನ್ನ ನನಗ ಒಂದು ಮಾತು ನಿನ್ನ ಕಡೆ ಬೇಸ್ಕೊಂಡ್ ಹೋಕಿನ ಕರೆ ನನ್ನ ತಮ್ಮಾಗಿ ಬಂದಿಪ್ಪ, ನನಕಿಂತ ಒಂದು ಬೇಗಳ ಬೇದ ಹೋಗ್ಕರೆ ನನ್ನ ತಮ್ಮನ ಮುಂದೆ ಮಾಡಿ ಮಂಗಳಾರತಿ ಮಾಡೋ ಮಗಳದನ್ನ.
ಹೌದು ತಮ್ಮ ಬೆಳಿಲಿ.
ಹೌದಿಲ್ಲ? ಯಾಕಂದ್ರೆ ಮೂರ ವರ್ಷನ ಮ್ಯಾಳದ, ಮೂರ ವರ್ಷದ್ರು ಕೂಡ ಆಲ ಕರ್ನಾಟಕ ಮಹಾರಾಷ್ಟ್ರ ಅಮೋಘಸಿದ್ಧನ ಮ್ಯಾಳಗಳು ಬಂದ್ರೆ ಕೆಲವೊಂದು ನಾನೇ ಕೇಳಿನ ಫೋನ್ಯಾಗ ಪಿಂಟು ಮಾಸ್ತರ್ ಗಡ ಗಡ ನಡಗತಾವ.
ಹೌದು
ಇನ್ನೂ ನಡಗಬೇಕು. ಬರೀ ಪಿಂಟು ಮಾಸ್ತರ್ ಅಂದ್ರೆ ಬೆವ್ರು ಬಿಡ್ಬೇಕು ಅವ್ರಿಗೆ, ಬ್ಯಾವ್ರ ಬ್ಯಾವ್ರ
ಹಂಗ ಹಂಗಾಗಿ ಉಳಿರಿ ನೀವು.
ಹೌದಾ. ತೊಡೆ ಹೆಣ್ಣು ಮೇಳ ಹಿಡಿಯೋಲಿಗೆ ಸಂಗಟ.
ಮಾತು ಹೇಳಿರ ತಮ್ಮ ಮೈಯಾಗ ಜುಮ್ ಅನ್ಬೇಕ. ನೀ ಬರೀ ಅದೇ ಮಾತು ಹೇಳಿದ್ರೆ ಮೈಗೆ ಜುಮ್ ಅನ್ಬೇಕು. ಇರ್ಲಿ, ಹಂಗ ಅವತಾರ ಇಟ್ಟುಕೊಂಡ ಅವತಾರ ಬ್ಯಾ ಭಾಳ ದೊಡ್ಡದದ.
ಹೌದು ಹೌದು.
ಐದೇ ನುಡಿ ಚಾಲ್ ಹಾಡ್ತೀನಿ, ದಯವಿಟ್ಟು ಮಂದುಗಳೇ, ಮತ್ತೆ ನಮಗೂ ಲೇಟ್ ಆಗ್ತದ. ಐದು ನುಡಿ ಚಾಲ್ ಹಾಡಿ ಮಂಗಳಾರತಿ ಮಾಡ್ಲಿಕ್ಕೆ ಇವತ್ತು ತಮ್ಮ ನನಗಂದಿರ್ಬೇಕು, ನಾ ತಮ್ಮಗಂದಿರ್ಬೇಕು. ತಮ್ಮನೂ ಬೇದನೆ, ನನಗೂ ಬೇದಾನ.
ನಾನು ನಮ್ಮ ಅಣ್ಣಗೆ ಅಂದಿದ್ದ ತಪ್ಪಾಗೈತಿ ಏನ್ರಿ?
ಆ ನೀನು ಬೇದಿ, ನೀ ಬೆಂಕಿ ಹಚ್ಚೇ ಬಿಟ್ಟಿ.
ಹೌದು ಹೌದು
ಹೌದಿಲ್ಲ? ಏನೋ ದೈವಕ್ಕೆ ನೋವಾಗುವಂಗ ಮಾತಾಡಿದ್ರು ಕೂಡ ಎರಡೋ ಮಕ್ಕಳು ನಿಮ್ಮೋದ ತಿಳ್ಕೊಂಡು ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀನಿ ಅಂತ ದೈವಕ್ಕೆ ಮತ್ತೊಮ್ಮೆ ಕೈ ಮುಗಿದು ವಿನಂತಿ ಪೂರ್ವಕ ಕಳ್ಕೊಂಡು ನಾಲ್ಕು ನೋಡಿ ಚಾಲಾಡ ಪಾಳಕ್ಕೆ ಮಂಗಳಾರತಿ.
ಹೌದು.
ಓಕೆ.